ನಮ್ಮ ದೇಹ ಸ್ಥಿತಿ ಒಂದು ಸ್ಪೆಷಲಿ ಹೆಣ್ಮಕ್ಳಿಗೆ ಏನಾಗುತ್ತೆ ಅಂದರೆ, ಒಂದು ವಯಸ್ಸು ಆಗ್ತಾ ಆಗ್ತಾ, ಸ್ಪೆಷಲಿ 30+ ಆಗ್ತಾ ಇದ್ದ ಹಾಗೆ ಸೈಕಾಲಜಿಕಲಿ ಎಲ್ಲೋ ಒಂದು ಕಡೆ ಒಂದು ಇನ್ಸೆಕ್ಯೂರಿಟಿ ಶುರು ಆಗುತ್ತೆ. 20ಸಲ್ಲಿರುವಾಗ ನಾನು ಅಂದ್ಕೊಂಡೆ 10 ಬಾಲಿವುಡ್ ಫಿಲ್ಮ್ ಆಗುತ್ತೆ, ಹಿಂಗಾಗುತ್ತೆ, ಹಂಗಾಗುತ್ತೆ ಅಂತ. It didn't happen. But when you already in 30s, you know what is happening in your life. ನನ್ನ ಬದುಕನ್ನು ಹೀಗೆ ಇಟ್ಕೊಳ್ತೀನಿ, ನೈಜವಾಗಿ ಇಟ್ಕೊಳ್ತೀನಿ ಅಂದರೆ ಅದು ಒಪ್ಪಲ್ಲ, ಅದಕ್ಕೆ ಸಂಬಂಧ ಇಲ್ಲ ಅಲ್ಲಿ. ಆ ಏಜಲ್ಲೆಲ್ಲ ನಮಗೆ ಹಣ ಮಾಡಬೇಕು ಅಂತ ಇತ್ತು, ಆದರೆ ಆಯ್ಕೆ ಅಂತ ಬರುವಾಗ ಮತ್ತು ಪುನಃ ಯಾಕೋ ಮನಸ್ಸು ಒಪ್ತಾ ಇರಲಿಲ್ಲ. ಅದಕ್ಕೆ ನನ್ನ ತಂದೆ ತಾಯಿ ತುಂಬ ಅಂದರೆ ತುಂಬ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಬ್ಬ ಕಲಾವಿದೆ ಹೆಣ್ಣು ಯಾರಿದ್ದಾಳೆ ಕಲಾವಿದೆಯಾಗಿ, ಪ್ರತಿಯೊಬ್ಬರಿಗೂ ಆ ಸ್ವಾತಂತ್ರ್ಯ ಸಿಗುತ್ತೋ ಇಲ್ವೋ ಅನ್ನೋದು ನನಗೆ ಅಷ್ಟು ಗೊತ್ತಿಲ್ಲ. ಇದೆಲ್ಲ ನಂದಾಯ್ತು, ನಾನು ಹೇಳಿದ್ದೀಗ. ಅಲ್ಲಿ ಒಳಗಡೆ ಇನ್ನೊಬ್ಳಿದ್ದಾಳಲ್ಲ ಹೆಣ್ಣು, ಅವಳದಲ್ಲ ಅದು, ಅವಳು she's asking for something else.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಮತ್ತೆ ಭಾವನಾ ಅವರ ಮನೆಗೆ, ಅವರ ಭಾವನಾಂತರಂಗಕ್ಕೆ, ಅವರ ಇವತ್ತಿನ ಸ್ಥಿತ್ಯಂತರದ ಬದುಕಿನ ಒಂದಿಷ್ಟು ಮಾತಾಡಲಿಕ್ಕೆ ಮತ್ತೆ ನಾನು ಅವ್ರ ಮನೆಗೆ ಬಂದಿದ್ದೇನೆ. ಮನಸ್ಸಿಗೆ ಬಹಳ ಹತ್ತಿರದ ವ್ಯಕ್ತಿ ನನಗೆ. ಭಾವನಾ ಯಾವಾಗಲೂ ಒಳಗೊಂದು ಹೊರಗೊಂದು ಇಲ್ಲ, ಅದು ನೇರ. ಮತ್ತು ಬಹಳ ಟ್ರಾನ್ಸ್ಪರೆನ್ಸಿ ಇಟ್ಕೊಂಡು ಬದುಕಿದಂಥ ಹೆಣ್ಮಗಳು. ಬಹುಶಃ ಇವತ್ತಿನ ಸಮಾಜದಲ್ಲಿ ಇವತ್ತು ಅವರು ತೆಗೆದುಕೊಂಡಂಥ ನಿರ್ಧಾರದ ಬಗ್ಗೆ ಇಷ್ಟು ಸ್ಪಷ್ಟವಾಗಿ, ನೇರವಾಗಿ, ಅಷ್ಟೇ ಭಾವನಾತ್ಮಕವಾಗಿ ಅದನ್ನು ಮ್ಯಾನೇಜ್ ಮಾಡ್ತಾ ಇರುವ ರೀತಿಯನ್ನು ನೀವು ಮಾಧ್ಯಮಗಳಲ್ಲಿ ಗಮನಿಸಿದ್ದೀರಿ. ನನಗೆ ಭಾವನಾ ಅವರ ಈ ಒಂದು ಸ್ಥಿತ್ಯಂತರದ ಸ್ಥಿತಿಗೆ ಅವರು ಭಾವನಾತ್ಮಕವಾಗಿ ಮುನ್ನುಡಿ ಇಡಲಿಕ್ಕೆ, ಮುಂದೆ ಹೆಜ್ಜೆ ಇಡಲಿಕ್ಕೆ ಕಾರಣವಾದಂಥ ಒಂದು ಬದುಕಿನ ಭಾವದ ಆ ಒಳತೋಟಿಯನ್ನು ಇಟ್ಟುಕೊಂಡು ಒಂದಿಷ್ಟು ಅಂತರಂಗದ ಮಾತುಕತೆ ಆಡೋಣ ಅಂತ ಇವತ್ತು ಬಂದಿದ್ದೇನೆ. ಕ್ಲೀಶೆ ನನಗೆ ಆಸಕ್ತಿಯೂ ಇಲ್ಲ ಮತ್ತು ಅದರ ಅಗತ್ಯವೂ ಇಲ್ಲ ಅಂತ ಅಂದ್ಕೊಳ್ತೇನೆ. ಒಂದು ತಾಯ್ತನ ಮತ್ತು ಒಂದು ಪುರುಷ ಪ್ರಕೃತಿಯ ಸಂಬಂಧವನ್ನೇ ಸಂಬಂಧದ ಆತ್ಯಂತಿಕ ಸ್ವರೂಪ ಅಂತ ಭಾವಿಸಿದ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಕೃತಿಯೇ ಅಂತಿಮ, ಪ್ರಕೃತಿಯೇ ಸ್ವಯಂಭೂ, ಪ್ರಕೃತಿಯೇ ಎಲ್ಲವೂ ಅನ್ನುವ ಅರ್ಥದಲ್ಲಿ ಬಹುಶಃ ಭಾವನೆ ಇವತ್ತು ಅವರ ಮೇಲೆ ಅವರು ತಾನು ಸಾಕ್ಷಿ ಪ್ರಜ್ಞೆಯಾಗಿ ಮತ್ತೆ ಈ ಸಂಸ್ಕೃತಿಗೆ ಮುಖಾಮುಖಿಯಾಗಿದ್ದಾರೆ. ಮತ್ತು ನಮ್ಮನ್ನು, ನಮ್ಮ ಒಳಗನ್ನು ಮತ್ತಿಷ್ಟು ತೆರೆದುಕೊಳ್ಳಿಕ್ಕೆ, ಮತ್ತೊಂದಿಷ್ಟು ಸಂವಾದಕ್ಕೆ ಎಡೆ ಮಾಡುವ ಮತ್ತು ಸಂಸ್ಕೃತಿಗೆ ಒಂದು ಪ್ರತಿಸಂಸ್ಕೃತಿಯಾಗಿ ನಿಲ್ಲುವ ಈ ಇಡೀಯದಾದಂಥ ಒಂದು ಸಾಂಸ್ಕೃತಿಕ ಮುಖಾಮುಖಿ ಅವರೊಟ್ಟಿಗಿನ ಮುಖಾಮುಖಿ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಭಾವನಾ ಅವರಿಗೆ ಅವರ ತಾಯ್ತನದ ಆ ಹಸಿ ಬಿಸಿಯಾದಂಥ ನಿರೀಕ್ಷೆಯ ಕನಸಿನ ಆ ಸಂದರ್ಭಕ್ಕೆ ಅವರನ್ನು ಮುಖಾಮುಖಿಯಾಗಿಸ್ತಾ ಅಭಿನಂದಿಸ್ತಾ ಅವರನ್ನು ನಿಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಕಂಗ್ರ್ಯಾಚುಲೇಟ್ ಮಾಡ್ತೇನೆ. ನಮಸ್ತೆ, ಹೇಗಿದ್ದೀರಿ?
Thank you. ನಮಸ್ತೆ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ನಾನು ಯಾಕೆ ಹೇಗಿದ್ದೀರಿ ಅಂತ ಕೇಳಿದೆ ಅಂದರೆ, ಇಲ್ಲಿವರೆಗೆ ನಿಮ್ಮನ್ನು ನೋಡುವ ಮುಖಭಾವಕ್ಕೂ, ನಿಮ್ಮ ಕಣ್ಣೊಳಗಿನ ಕಾಂತಿಗೂ, ನಿಮ್ಮ ನಗುವಿಗೂ, ನಿಮ್ಮ ಇಡೀ ಬಾಡಿ ಲ್ಯಾಂಗ್ವೇಜಿಗೂ ಒಂದು ಬೇರೆಯ ಅರ್ಥ ಕಾಣ್ತಾ ಇದೆ ನನಗೆ.
ಬೇರೆ ಹೌದು,
ಅಂದರೆ ನಿಮ್ಮ ಮುಖದಲ್ಲಿ ಮತ್ತೇನೇನೋ ಹೊಳೆತಾ ಇದೆ. ನಿಮಗೆ ನಿಜವಾಗಿ ಈ ಅನುಭವ, ಈ ಅನುಭೂತಿ ಈ ಹೊತ್ತಿನಲ್ಲಿ ಹೇಗೆ ಅದು ಹೇಗೆ ಅನ್ನಿಸ್ತೆ?
ಅದು ಏಜ್ ಅಂತ ತಗೊಂಡಾಗ ನಂಬರ್ಸ್ ಅಂತ ಬಂದ್ಬಿಡತ್ತೆ ನೋಡಿ. ಆಗ ನನಗಿಂತ ಹೆಚ್ಚು ಬೇರೆಯವರಿಗೆ ಜಾಸ್ತಿ ಗಾಬರಿ ಆಗ್ತಾ ಇದೆ ಅಂತ ಕಾಣಿಸುತ್ತೆ. ಆದರೆ ನನ್ನಲ್ಲಿ ಯಾವತ್ತೂ ನನಗೆ ಅದು ಬಾಡಿ ಏಜಿಂಗ್ ಅದರ್ವೈಸ್, ನಾವು ಆ್ಯಕ್ಟಿಂಗ್ ಮಾಡುವಾಗಲಿ ಡಾನ್ಸ್ ಮಾಡುವಾಗಲಿ ಅದು ನನಗೇನು ಬ್ಯಾಕ್ ಆಫ್ the mind ನನಗೇನು ಅದನ್ನು ಹೇಳ್ತಾ ಇಲ್ಲ, ನಿನಗೆ ಇಷ್ಟೇ ಇಷ್ಟು ನಂಬರ್ ಆಗ್ತಿದೆ, ಈ ನಂಬರ್ ಆದಮೇಲೆ ಇದು ಮಾಡಬಾರ್ದು, ಈಗ ಇಷ್ಟು ನಂಬರು 30 ಆಯಿತು 40 ಆಯಿತು ಅನ್ನೋ ಥರ it's not reminding me of that. ಹಾಗಾಗಿ ಆ ಥರದ್ದು ಯಾವ ಇದೂ ನನಗಿಲ್ಲ. ಏನು ಅದರಿಂದ ಏನೋ ಒಂದು ಅಡಚಣೆ ಆಗುವಂಥದ್ದು, ಓ ಗಾಡ್ ಇದಕ್ಕಿಂತ ಮುಂಚೆ ಆಗಬೇಕಿತ್ತು, ಈಗ ಯಾರು ಅದು ಅನುಭವಿಸೋದು ಯಾರು, ಆ ಥರದ್ದೆಲ್ಲ ಇಲ್ಲ. There is no such ಇದು ಬೇಜಾರಾಗಲಿ ಅದ್ರ ಬಗ್ಗೆ ಆ ಥರದ್ದು ಯಾವುದೂ ಇಲ್ಲ. I am just happy and going with my
But ನಿಮ್ಮ ಒಳಗಡೆ ನೋಡ್ಕೊಳ್ಳುವಾಗ, ಯಾಕೆಂದರೆ ನಿಮ್ಮೊಟ್ಟಿಗೆ ಈಗ ಎರಡು ಜೀವಗಳಿದೆ, ಮಗು ಇದೆ, ಆ ಇರುವಿಕೆ, ಆ ಬರುವಿಕೆ ಮತ್ತು ಅದು ಬೆಳೆಯುವಿಕೆ, ಬಹುಶಃ ಆ ಹಂತದ ಒಂದು ಆರಂಭ, ಮತ್ತೆ ಅದರ ಪ್ರಕ್ರಿಯೆ ಹರಿವು, ಆಮೇಲೆ ಅದು ಹರಳುಗಟ್ಟುವಿಕೆ, ಆಮೇಲೆ ಈಗ ನಿಮ್ಮ ತಾಯಿ ಆಗುವ ಆ ಅನುಭೂತಿ, ನಂಗೆ ಅದರ ಸ್ವಲ್ಪ ನೀವು ಅದನ್ನು ಒಂಚೂರು ಆ ಹಂತ ಹಂತವಾಗಿ ನಿಮ್ಮ ಅನುಭೂತಿಯ ಕ್ಷಣಗಳು.
correct. ಸ್ಪೆಷಲಿ ನಾವು ವೆನ್ ನಾನು ಇದನ್ನು ಡಿಸೈಡ್ ಮಾಡ್ಕೊಂಡಾಗ, ಅಂದರೆ ನಾನು ಹೀಗೆ ಹೋಗಬೇಕು ಈ ಮಾರ್ಗದಲ್ಲಿ, IVF ಅಂತ ಹೋಗಬೇಕು ಅಂದಾಗ, ಅಲ್ಲಿಗೆ ಹೋಗಬೇಕಾದ್ರೆ ನಮ್ಗೆ ತುಂಬ ಇದಿರತ್ತೆ, ಗೊಂದಲಗಳಿರುತ್ತೆ. ಯಾಕಂದರೆ you don't know what is gonna happen. ಆಮೇಲೆ ನಾನು ಯಾವಾಗಲೂ ಹೇಳೋ ಹಾಗೆ ಅದು ಒಂದು ಎಂಥ ವಿಪರ್ಯಾಸನೂ ಹೌದು, ವಿಚಿತ್ರನೂ ಹೌದು. ನಮ್ಮ ದೇಹದ ಹೊರಗಡೆ ಏನಾಗ್ತದೆ, ಒಂದು ಪಿಂಪಲ್ ಆದರೆ ಗೊತ್ತಾಗುತ್ತೆ ನಮಗೆ, ಒಳಗೆ ಏನಾಗ್ತದೆ ಎಂಥದ್ದು ಗೊತ್ತಾಗಲ್ಲ.
ಅದನ್ನೇ ಅದನ್ನೇ
Unless a doctor finds out, ಅಥವಾ ಅದಕ್ಕೆ ಯಾರು ಅದನ್ನು ತಜ್ಞರಿದ್ದಾರೆ, ಅದನ್ನು ಸ್ಪೆಷಲೈಸೇಷನ್ ಯಾರು ಮಾಡ್ಕೊಂಡಿದ್ದಾರೆ ಯಾವುದೇ ವಿಷಯದಲ್ಲಿ, ಅವ್ರ ಹತ್ರನೇ ಹೋದಾಗಲೇ ನಮಗೆ ಗೊತ್ತಾಗೋದು ಏನೋ ಆಗಿದೆ. ಹಲ್ಲು ಹುಳುಕಾಗಿರೋದು ನಮ್ಗೆ ಗೊತ್ತಾಗಲ್ಲ. ಅದು ಪೂರ್ತಿ ನೋವು ಬಂದು ಇನ್ನು ಆಗದೇ ಇಲ್ಲ ಅಂತ ನೋವು ಸಹಿಸ್ಕೊಳಕ್ಕೆ ಆಗಲ್ಲ ಅಂತ ಓಡೋಗೋದು ನಾವು ಅಷ್ಟೇ ಬಿಟ್ಟರೆ ಡೆಂಟಿಸ್ಟ್ ಹತ್ರ. ಅದು ಮುಂಚೆ ನಮ್ಗೆ ಗೊತ್ತೇ ಆಗಲ್ಲ ನೋಡಿ. ಅದು ನಮ್ಗೊಂಥರ ದೇವ್ರು ಕೊಟ್ಟಿರೋ ವರನೋ ಶಾಪನೋ ಅಂತ ಗೊತ್ತಿಲ್ಲ ನನಗೆ. ಈ ಥರ ಇರುವಾಗ ನಮ್ಮ ದೇಹಸ್ಥಿತಿ ಒಂದು ಸ್ಪೆಷಲಿ ಹೆಣ್ಮಕ್ಳಿಗೆ ಏನಾಗುತ್ತೆ ಅಂದರೆ, ಒಂದು ವಯಸ್ಸು ಆಗ್ತಾ ಆಗ್ತಾ, ಸ್ಪೆಷಲಿ 30+ ಆಗ್ತಾ ಇದ್ದ ಹಾಗೆ ಸೈಕಾಲಜಿಕಲಿ ಎಲ್ಲೋ ಒಂದು ಕಡೆ ಒಂದು ಇನ್ಸೆಕ್ಯೂರಿಟಿ ಶುರುವಾಗುತ್ತೆ. ಸ್ಪೆಷಲಿ ದಾಂಪತ್ಯ ಜೀವನದಲ್ಲಿ ಇಲ್ಲದೇ ಇರೋರಿಗೆ ಅಥವಾ ದಾಂಪತ್ಯ ಜೀವನದಲ್ಲಿದ್ದು ಅಲ್ಲಿಂದ ಹೊರಬಂದವರಿಗೆ, ಯಾರೆಲ್ಲ we are single, ಯಾರ್ಯಾರು ಇದ್ದಾರೋ ಒಬ್ಬರಾಗಿರ್ತಾರೆ, ಆ ಒಂಟಿತನ ಒಂದು, ಅದ್ರ ಜೊತೆಗೆ ನಮ್ಗೆ ಅಲ್ಲಿ ಗೊತ್ತಾಗ್ತಾ ಹೋಗುತ್ತೆ, oh age factor is already taking up ಅಂತ ಗೊತ್ತಾಗ್ತಾ ಹೋಗುತ್ತೆ.
ಇದ್ದಾರೋ, ಹೌದು, ಒಂದು ಗಾಢವಾದ ಒಂಟಿತನ.
ಅದನ್ನು ನಮ್ಮ ಅಜ್ಜಿ ಹೇಳಿರಬಹುದು, ಅಮ್ಮ ಹೇಳಿರ್ಬೋದು, ಸಣ್ಣ ಮಕ್ಕಳೆಲ್ಲ ಇರ್ತಾ ಹೇಳ್ತಾ ಇರ್ತಾರೆ, ಏ ಬಾರಿ ಜಂಬ ಪಡಬೇಡವೆ, ಇದೆಲ್ಲ ಏನು ಹೆಚ್ಚು ದಿನ ಇರಲ್ಲ ಅಂತ. ಆದರೂ ಆ ಸಮಯದಲ್ಲಿ ಅದು ನಮಗೆ ಗೊತ್ತಾಗಲ್ಲ. 20ಸಲ್ಲಿರುವಾಗ, 25ಅಲ್ಲಿರುವಾಗ ಆಗ ನಮ್ಗೆ ಅನ್ಸುತ್ತೆ ತುಂಬ ಟೈಮ್ ಇದೆ ಅಂತ ಅನಿಸುತ್ತೆ. ಆ ಟೈಮ್ ಹಾಗೆ ಹೀಗೀಗೆ ಹೋಗುತ್ತಂತಲೇ ಗೊತ್ತಾಗಲ್ಲ ಅದು. That is when you become very insecure. ಒಂದು most of the time what happens after your 35, attention is lot less from the, ನಮಗೆ ಒಂದು ಆಪೋಸಿಟ್ ಸೆಕ್ಸಿಂದ ಬರಬೇಕಾಗಿರುವಂತಹ ಏನು ಅಟೆನ್ಷನ್ ಇರುತ್ತೆ, ಆ ಅಟೆನ್ಷನ್ ಸಿಗೋದು ಕಮ್ಮಿ ಆಗುತ್ತೆ. ಅದಕ್ಕೊಂದು ಹೆಚ್ಚಿನದಂಥ ಪ್ರಯತ್ನ ಪಡಬೇಕಾಗುತ್ತೆ ನಾವು. ಅಟೆನ್ಷನನ್ನು ಮೀರಿ you have to do something else to get close to the person. ಅದೆಲ್ಲ it's quite a thing. ಆಮೇಲೆ ಅದು ಎಷ್ಟು ದಿನ ಉಳಿಯುತ್ತೆ ಆ ವಯಸ್ಸಿನಲ್ಲಿ ನಾವೇನಾದರೂ ಯಾವ್ದಾದ್ರು ಸಂಬಂಧಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಅಥವಾ ರಿಲೇಷನ್ಶಿಪ್ಪಲ್ಲಿರುವಾಗ, ಯಾಕಂದರೆ ಅಷ್ಟೊತ್ತಿಗಾಗಲೇ ನಮ್ಮ ಜವಾಬ್ದಾರಿನೇ ಬೇರೆ ಆಗಿರುತ್ತೆ, ನಾವು ಜೀವನ ನೋಡೋದೇ ಬೇರೆ ಆಗಿರುತ್ತೆ, ನಮ್ಮ ಜೀವನನೂ ಬೇರೆ ಆಗಿ ಹೋಗಿರುತ್ತೆ. 20ಸಲ್ಲಿರುವಾಗ ನಾನು ಅಂದ್ಕೊಂಡೆ 10 ಬಾಲಿವುಡ್ ಫಿಲ್ಮ್ ಆಗುತ್ತೆ, ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ. It didn't happen. But when you already in 30s, you know what is happening in your life. ಆಮೇಲೆ ಏನು ಹೆಚ್ಚಾಗುತ್ತೆ, ಏನು ಕಮ್ಮಿ ಆಗುತ್ತೆ, ರಿಯಾಲಿಟಿ ಒಂದು ಗೊತ್ತಾಗ್ಬಿಡುತ್ತೆ ನಮಗೆ. ಓ, ಇದು ಇಷ್ಟಿದೆ ನಂದು, ಇಷ್ಟ ನನ್ನ ಇದು, ಇಲ್ಲಿಗೆ ಈ ಮೆಟ್ಲು, ಇನ್ನು ನೆಕ್ಸ್ಟ್ ಮುಂದಿನ ಮೆಟ್ಲು ಹತ್ತಬೇಕಾದ್ರೆ ನಾನು ಇನ್ನೇನು ಹಾಕಬೇಕು ಎಫರ್ಟ್ ಅನ್ನೋದು.
ಇಷ್ಟು.
ಆ ಥರದ ವಿಷಯಗಳು ನಮಗೆ ಒಂದು ತಿಳುವಳಿಕೆ, ಅದು ಪ್ರಪಂಚ ಜ್ಞಾನ ಇರಬಹುದೇನೋ, ಸಾಮಾನ್ಯವಾಗಿ ಎಲ್ಲರಿಗೂ ಬರುವಂಥದ್ದಂತ ಕಾಣಿಸುತ್ತೆ. So we get that. But ನಮ್ಮಲ್ಲಿ ಒಂದು ಹೆಣ್ಣು ಅನ್ನೋದೊಂದಿರುತ್ತೆ ನೋಡಿ, ಅದರ ತವಕಗಳು, ಅದರ ಬಯಕೆಗಳು, ಆ ಹೆಣ್ಣಿಂದು ಅದರ ನಿರೀಕ್ಷೆಗಳು, ಅದು ನಮ್ಮ ಕೈಯಲ್ಲಿಲ್ಲ.
ಹೌದು, ಅದರ ನಿರೀಕ್ಷೆಗಳು
Don't blame me for it.
ಅದು ಅವರು ಹೇಳ್ತಲಕ್ಕೆ ಬಿಟ್ಬಿಡೋಣ ಅವೆಲ್ಲ.
ಅದು ಸಾಧ್ಯ ಇಲ್ಲ. No man can satisfy it, no woman can satisfy it. It has to be something else. ಬರೀ ನಾನು ಅಂದರೆ ಇದರಲ್ಲಿ ಹೆಣ್ಣು ಅಂತ ಬರುವಾಗ ನಾನು ಬರೀ ನನ್ನ ದೇಹ, ನನ್ನ ಮನಸ್ಸು ಅಂತ ಆಗಲ್ಲ. It is much more. She is with a dual soul, I must say.
ಹೌದು ಹೌದು, ಸತ್ಯ.
Maybe ಇವಾಗ ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ಹಂಗೆ ಅನಿಸ್ತಾ ಇದೆ ನೋಡಿ, ಅಲ್ವಾ?
ಹೌದು ಹೌದು, ಹ್ಞೂ,
ಒಂದು ಆತ್ಮ ಅಥವಾ ಒಂದು ಸೋಲ್ ಅಲ್ಲ ಇದು ಹೆಣ್ಣು.
ಮತ್ತು ಇದೇ ಇಲ್ಲಿ.
It has something more really.
ಹಾಂ, ಹೌದು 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 ಹೌದು. ಮತ್ತು ಇದೊಂದು ಜರ್ನಿ ಅಲ್ವಾ?
ಖಂಡಿತವಾಗ್ಲು.
ಜರ್ನಿ ಈಗಂದರೆ ಇಲ್ಲಿಯದ್ದು ಅಂತ ಭಾವಿಸೋದಲ್ವಲ್ಲ, ಎಲ್ಲಿಯದ್ದು ಅಂತ ಪ್ರಶ್ನೆ ಬಂದಾಗ ಅದಕ್ಕೆ ಮತ್ತೆ ಬೇರೆಯೇ ಹುಡುಕಾಟ ಶುರುವಾಗುತ್ತೆ.
ಹೌದು, ಕರೆಕ್ಟ್.
ನನಗೆ ಎರಡು ಸಾಧ್ಯತೆಗಳ ಬಗ್ಗೆ ನಿಮಗೆ ಕೇಳಬೇಕು ನಾನು. ಆ ಮತ್ತೆ ಪ್ರಶ್ನೆ ಅದನ್ನೇ. ಒಂದು, ಈಗ ನೀವು ಸಿನಿಮಾ ರಂಗಕ್ಕೆ ಬಂದ್ರಿ, ಬದುಕಿಗೆ ಮುಖ ಮಾಡಿದ್ರಿ, ಒಂದು ಯಶಸ್ಸು, ಅದರಲ್ಲೂ ನಿಮ್ಮ ಯಶಸ್ಸು ನಿಮ್ಮ ರೂಪದ ಯಶಸ್ಸು ಅನ್ನೋದಕ್ಕಿಂತ ನಿಮ್ಮ ಪ್ರತಿಭೆಯ ಯಶಸ್ಸು ಮತ್ತು ಅದಕ್ಕೆ ರೂಪದ ಹೊದಿಕೆ ಅಷ್ಟೇ.
ಹಾಂ, ಕರೆಕ್ಟ್.
ಸೊ ಆವಾಗ ನೀವು ನಿರೀಕ್ಷೆ ಮಾಡಿದ ಬದುಕು ಏನಿತ್ತು?
ಇನಿಷಿಯಲಿ ಯಾಕಂದರೆ ನನಗೆ ಒಂದು ನಿರೀಕ್ಷೆ ಮಾಡಿದ ಬದುಕು ಒಂದು, ನೀವು ಹೇಳ್ದಂಗೆ ಓವರ್ಲ್ಯಾಪಿಂಗ್ ಮಾಡಿಕೊಂಡೆ ನಾನು. ನನಗೆ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಎಲ್ಲ ಭಾಷೆಗಳಲ್ಲೂ ಜಾಸ್ತಿ ಅವಕಾಶಗಳು ಸಿಗ್ತಾ ಇತ್ತು. Then it was time what you like the most. ಎರಡರಲ್ಲಿ ನೀವು ಇಲ್ಲ ರೂಪಕ್ಕೆ ಹೋಗ್ತೀರಾ, ಈ ಥರದ ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ಹೋಗುವಂಥದ್ದು, ಅಥವಾ you still want to be with somebody.
ಹಾಂ, ಬದುಕು.
ಹಾಂ, ಅದಕ್ಕೆ ಹತ್ತಿರ, ಹಾಂ, ಹತ್ತಿರ ಆಗುವಂಥದ್ದು, ಬದುಕಿಗೆ ಹತ್ತಿರ ಆಗೋ ಅಂಥದ್ದು ಅಂತ ಹೇಳಿದ್ರೆ, ಈಗ ಅಕಸ್ಮಾತ್ ನಾನು ಪೂರ್ತಿಯಾಗಿ ಕಮರ್ಷಿಯಲ್ ಸಿನಿಮಾ ಮಾಡಿ ನನ್ನ ಬದುಕನ್ನು ಹೀಗೆ ಇಟ್ಕೊಳ್ತೀನಿ, ನೈಜವಾಗಿ ಇಟ್ಕೊಳ್ತೀನಿ ಅಂದರೆ ಅದು ಒಪ್ಪಲ್ಲ, ಅದಕ್ಕೆ ಸಂಬಂಧ ಇಲ್ಲ ಅಲ್ಲಿ.
ಹಾಂ, ಇಲ್ಲಿ ಮೂರಿತ್ತು, ಮೂರು ದಾರಿಗಳಿದ್ವು.
ಅದು ನೋಡಿದ್ದೀನಿ ನಾನು ಬಾಂಬೆಲೆಲ್ಲ ಇರ್ತಾ.
ಹೌದು.
ಹಾಗಾಗಿ
ಮತ್ತು ನೀವು ಅದನ್ನು ಏನೇ ಹೇಳಿದರೂ ಅದು ನಿಮ್ಮ ನಾಲಿಗೆ ಆಚಿನ ಮಾತೇ ಆಗುತ್ತೆ, ಅದು ಇಲ್ಲಿಯ ಮಾತಾಗೋದಿಲ್ಲ ಅದು.
ಹೌದು, ಅದು ಎರಡೂ ಆಗಲ್ಲ ಅದು. ಸೊ ಈಗ when you know that, ಆಮೇಲೆ ನಾವು ಸಣ್ಣ ಮಕ್ಕಳಿಂದನೂ ಒಂದೇ ಥರ ಬೆಳೆದು ಬಂದಿರೋದು, ಅದರಲ್ಲಿ ಏನು ತುಂಬ ಆಡಂಬರ ಆಗಲಿ ತುಂಬ ಬೂಟಾಟಿಕೆ ವಾತಾವರಣದಲ್ಲಿ ನಾನು ಬೆಳೆದಿಲ್ಲ ಮುಂಚೆಯಿಂದನೂ.
ಹೌದು,
ಆಮೇಲೆ ನಮ್ಮಮ್ಮ ಸಾಮಾನ್ಯ ಬದುಕು, ಅದರಲ್ಲಿ ಸಂತೋಷ ಮಾತ್ರ ತುಂಬ ಜಾಸ್ತಿ ಇದೆ, ಆರಾಮಿದೆ, ಹೊಟ್ಟೆ ತುಂಬ ಊಟ ಇದೆ, ಕಣ್ ತುಂಬ ನಿದ್ದೆ ಇದೆ, ಎಲ್ಲವೂ ಇದೆ.
ಒಂದು ಸಾಮಾನ್ಯ ಬದುಕು ಅಷ್ಟೆ. ಅದೇ.
ಆಮೇಲೆ ಕಲೀಲಿಕ್ಕೆ ಏನಾದರೂ ಕಲಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರೋತ್ಸಾಹ ಕೊಡುವಂಥ ತಂದೆ ತಾಯಿಯರಿದ್ದಾರೆ. So I think my life was really complete. ಆದರೆ ಸಿನಿಮಾ ಅಂತ ನಾವು ಬರುವಾಗ, ಅವಕಾಶಗಳು ಸಿಗ್ತಿರುವಾಗ ಆಬ್ವಿಯಸ್ಲಿ ಹಣ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಹೆಚ್ಚಾಗಿದೆ. ಮತ್ತು ನಾವು ಬೇರೆ ಏನೋ ಸಿನಿಮಾಗಳು ಮಾಡುವಾಗ, ಬರ್ಗೂರ್ ಸರ್ ಅವ್ರ ಸಿನಿಮಾ, ಶೇಷಾದ್ರಿ ಅವ್ರ ಸಿನಿಮಾ ಮಾಡುವಾಗ ಅವರೇ ಪಾಪ ಕಷ್ಟಪಟ್ಟು ಅವರ ಒಂದು ಆಸಕ್ತಿನ ತೆರೆ ಮೇಲೆ ತರಬೇಕು ಅನ್ನೋ ಒಂದು ಇದರಿಂದ ಮಾಡ್ತಾ ಇರ್ತಾರೆ.
ಹೌದು,
ಹಾಗಾಗಿ ಅಲ್ಲಿಂದ ನನ್ನ ಇದು ಶುರುವಾಗಿದೆ, conflicts in mind.
ಅದೇ ಅದೇ. ಹ್ಞೂ
That is in 20s itself. ಆದರೆ ಕಾನ್ಫ್ಲಿಕ್ಟ್ ಶುರುವಾಗಿದೆ ನನಗೆ, ಯಾವ ಥರದ ಬದುಕನ್ನು ನಾನು ಕಟ್ಕೊಳ್ಬೇಕು ಅನ್ನೋ ಒಂದು ಕಾನ್ಫ್ಲಿಕ್ಟ್ ನಂಗೆ ಶುರುವಾಗಿದೆ.
ಹ್ಞೂ. ನನ್ನ ಪ್ರಶ್ನೆ ಅದೇ.
Correct, I was in a conflict for sure.
ಹಾಂ ಹಾಂ. ಹ್ಞೂ.
ಆ ಕಾನ್ಫ್ಲಿಕ್ಟಲ್ಲಿ ಇವಾಗ ನಮಗೆ ಸಮಾಜ ನಮ್ಮನ್ನು ಸಕ್ಸಸ್ ಅಂತ ಇದು ಮಾಡೋದು ನಮ್ಮ ಮಟೀರಿಯಲಿಸ್ಟಿಕ್ ಕಂಫರ್ಟಿಂದ.
ಹೌದು.
ಆದರೆ ನನ್ನ ಕಾನ್ಫ್ಲಿಕ್ಟಲ್ಲಿ ಅದು ಇನ್ನೊಂದು ಕಡೆ ಎಳಿತಾ ಇದೆ. ಹೀಗಿರುವಾಗ ನಮ್ಮ ನಮ್ಮ ಸಂಬಂಧಗಳಲ್ಲೂ ನಾವು ಅದೇ ಥರದ ಆಯ್ಕೆಗಳನ್ನು ಮಾಡಬೇಕು ಅಂತ ಬಯಸ್ತಾ ಇರ್ತೀವಿ. So there is a lot of conflict. That's because of ಬರೀ ನಾನು ಅಂತಲ್ಲ, ಅದು ಎಲ್ಲರಿಗೂ ಆಗ್ತಿರೋವಂಥದ್ದು. ಇವತ್ತಿನ ಪೀಳಿಗೆಯಲ್ಲಿ everybody is going through that. ನಾನೊಬ್ಬಳೇ ಅಲ್ಲ ಇದು ಈ ಕಾನ್ಫ್ಲಿಕ್ಟಲ್ಲಿರೋಳು. ಯಾಕಂದರೆ ಹೊರಗಡೆ society is demanding something else, ನನ್ನ ಮನಸ್ಸು, ನನ್ನ ಇಷ್ಟ, ನನ್ನ ಆಸಕ್ತಿಗಳು ಬೇರೆ, ಆಮೇಲೆ ನನ್ನ ಹಾಬೀಸು ಅಥವಾ ಏನೋ ನಮ್ಮದು ವಾತಾವರಣನೇ ಬೇರೆ ಇರುತ್ತೆ. ಹೊರಗಡೆ ಹೋಗ್ತಿದ್ದಂಗೆ obviously you have to opt for pizza or Coca Cola or something like this ಅಲ್ವಾ?
ಹಾಂ, ಅಷ್ಟೇ. ಹೌದು ಹೌದು ಹೌದೌದು, ಒಂದು ಜಂಕ್ ಸಂಸ್ಕೃತಿ ಅದು.
ಅದು ಹೊರಗಡೆಯ ಪ್ರಪಂಚ ಆಗಿಬಿಟ್ಟಿದೆ ಅಲ್ವಾ? ಎಲ್ಲರೂ ನಾವು ಕಾನ್ಫ್ಲಿಕ್ಟಲ್ಲೇ ಬದುಕ್ತಾ ಇರೋದು. ಹಾಗಾಗಿ ನನ್ನ ಬದುಕು ಯಾವುದನ್ನು ತೊಗೊಂಡು ಹೋಗಬೇಕು, ಈಗ ಮನೇಲೂ ಪಿಜ್ಜಾ ತರಬೇಕಾ ತರಬಾರ್ದಾ ಅನ್ನೋದೇ it's a big challenge for everyone. ಅಲ್ಲಿಂದ ನಮ್ಮ ಸಂಸ್ಕೃತಿ ಶುರು ಆಗ್ತಾ ಇದೆ. ಇದು it's much more ahead. Let's see. Pizza ಕಲ್ಚರಿಂದ ಹೊರಬರೋದೇ ಒಂದು ದೊಡ್ಡ ಚಾಲೆಂಜ್ ಆಗಿದೆ ನಮಗೆ. ಅಂಥದ್ರಲ್ಲಿ there is a lot more conflict ಇತ್ತೀಚಿನ ದಿನಗಳಲ್ಲಿ. ಆ ಕಾನ್ಫ್ಲಿಕ್ಟಲ್ಲಿ I have gone through and but I thought ಆ ಏಜಲ್ಲೆಲ್ಲ ನಮಗೆ ಹಣ ಮಾಡಬೇಕು ಅಂತ ಇತ್ತು. ಆದರೆ ಆಯ್ಕೆ ಅಂತ ಬರುವಾಗ ಮತ್ತು ಪುನಃ ಯಾಕೋ ಮನಸ್ಸು ಒಪ್ತಾ ಇರಲಿಲ್ಲ. ಅದಕ್ಕೆ ನನ್ನ ತಂದೆ ತಾಯಿ ತುಂಬ ಅಂದರೆ ತುಂಬ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ I don't think ಪ್ರತಿಯೊಬ್ಬ ಕಲಾವಿದೆ ಹೆಣ್ಣು ಯಾರಿದ್ದಾಳೆ ಕಲಾವಿದೆಯಾಗಿ ಪ್ರತಿಯೊಬ್ಬರಿಗೂ ಆ ಸ್ವಾತಂತ್ರ್ಯ ಸಿಗುತ್ತೋ ಇಲ್ವೋ ಅನ್ನೋದು ನನಗೆ ಅಷ್ಟು ಗೊತ್ತಿಲ್ಲ.
ಕರೆಕ್ಟ್, ಅಪರೂಪ.
ಹಾಂ, I been lucky actually.
ಹೌದು.
I been really blessed and lucky for that. ಹಾಗಾಗಿ ನನ್ನ ಬರ್ತಾ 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 ಆ ಕಾನ್ಫ್ಲಿಕ್ಟ್ ಕಮ್ಮಿ ಆಯಿತು. ಆವಾಗ ನಿಮಗೆ ಆಯ್ಕೆಗಳಲ್ಲಿ ಅಂದರೆ ಬದುಕಿನ ದಾರಿನ ಯಾವ ರೀತಿಯಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು, ಹಾಗಾದರೆ ನನ್ನ ಪ್ರಾಮುಖ್ಯತೆಗಳೇನು, ನಾನು ಯಾವ ರೀತಿಯಲ್ಲಿ ಮುಂದುವರಿಬೇಕು, ನಾನೇನೋ ಒಂದು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನೇ ಡಾನ್ಸ್ ಮಾಡಬೇಕಾ ಅಥವಾ ನಾನೇ ನಿರ್ಮಾಣ ಮಾಡಬೇಕಾ ಅಥವಾ ಸಿನಿಮಾ ಮಾಡಬೇಕಾ, ಇನ್ನೇನೋ ನಾನು ಕಲಾವಿದೆಯಾಗಿ ಉಳಿಬೇಕಾ ಅಥವಾ ಯಾವ ಕೆಲಸ ಮಾಡಬೇಕು, ಜೀವನಕ್ಕಾಗಲಿ ಅಥವಾ ಬದುಕಿಗೆ ಅದಕ್ಕೇನು ಬೇಕಾಗಿದೆ ಮತ್ತು ನನಗಾಗಿ ಏನು ಬೇಕಾಗಿದೆ ಅನ್ನೋದು ಸ್ವಲ್ಪ ಕ್ಲಾರಿಟಿ ಸಿಗ್ತಾ ಹೋಯಿತು.
ಏನು? ಹ್ಞೂ ಹ್ಞೂ ಹ್ಞೂ
ಆಗ then you will have much more clarity about yourself ಅಂತ ಅದನ್ನು ಹೇಳೋಕ್ಕೆ ತುಂಬ ಸುಲಭ ಆಗ್ತಿದೆ ಗಣಪತಿ ಅವರೇ. ಈಗ ಅದನ್ನು ಮೀರಿ ಅದನ್ನು ದಾಟಿದ ಮೇಲೆ ಏನಾಗುತ್ತೆ, ಇದು ಹೇಳಿದೆ ಅಲ್ಲ, ಈ ಹೆಣ್ಣು ಅನ್ನೋದೊಂದು ಕಾಡ್ತಾ ಇರುತ್ತೆ ನಮಗೆ.
ಹೌದು ಹೌದು, ದಾಟಿ ಬರುವಿಕೆ ಇದೆಯಲ್ಲ.
ಅದ್ರದ್ದೊಂದಷ್ಟು ಬೇರೆ ಬೇರೆ ಇದೆ ಹಂಬಲಗಳು, ಅದರದ್ದೇ ಬೇರೆ ಬೇರೆ ಆಕಾಂಕ್ಷೆಗಳು.
ಹೌದೌದು ಹೌದು ಹೌದು ಹೌದು.
ಇದೆಲ್ಲ ನಂದಾಯ್ತು ನಾನು ಹೇಳಿದ್ದೀಗ. ಅಲ್ಲಿ ಒಳಗಡೆ ಇನ್ನೊಬ್ಳಿದ್ದಾಳಲ್ಲ ಹೆಣ್ಣು, ಅವಳದಲ್ಲ ಅದು, ಅವಳು she's asking for something else.
ನೀನು ನನ್ನ ಮೇಲೆ ಡಾಮಿನೇಟ್ ಮಾಡ್ತಾ ಇದೀಯಾ?
ಹಾಂ, so she's asking for something else. What is she asking for? ಅವಳು ಹೆಣ್ಣಾಗಿ ಹೇಗೆ ಪೂರ್ತಿ ಪ್ರಮಾಣದಲ್ಲಿ ಅವಳು ಫುಲ್ಫಿಲ್ ಆಗಬೇಕು, ಅವಳು ಅದನ್ನು ಡಿಮಾಂಡ್ ಮಾಡ್ತಾ ಇದ್ದಾಳೆ ಅವಳು. ಆ ಡಿಮಾಂಡ್ ಬರುವಾಗ I think I became very vulnerable. I became very very vulnerable emotionally, mentally, psychologically. ಎಲ್ಲದು ವಲ್ನರಬಲ್ ಆಗಿಬಿಡ್ತೀವಿ. ಅಂದರೆ ಅದನ್ನು ಇಟ್ಸ್ ಒಂಥರ ಇದು ಒಂದು ಕೊರಿಯಕ್ಕೆ ಶುರು ಆಗಿಬಿಡುತ್ತೆ, ಅದು ಬಿಡೋದೇ ಇಲ್ಲ ಅದು. No no no, this is it, you have to do it, you have to do it ಅಂತ. ವಲ್ನರಬಲ್ ಆಗಿರುವಾಗ ಏನಾಗುತ್ತೆ, ನಾನು ಏನೇ ಆ ಕ್ಲಾರಿಟಿ ಸಿಕ್ತು ನನ್ನ ಬದುಕಿಗೆ ಅಂತ ಹೇಳುವಾಗ, ಈ ದಿಕ್ಕಿನಲ್ಲಿ ನನ್ನ ಜೀವನ ಹೋಗಬೇಕು ಅಂದ್ಕೊಳ್ಳುವಾಗ, ಆ ವಲ್ನರಬಿಲಿಟಿ ಅಲ್ಲಿ ಒಂದು ಬೇಲಿ ಹಾಕ್ಬಿಡತ್ತೆ,
ನಿಮಗೆ ಅರಿವಿಲ್ಲದೇನೆ ಅದು.
ನಮ್ಗೆ ಗೊತ್ತಿಲ್ಲದೇ ಹಾಕ್ಬಿಡತ್ತೆ. ಇಷ್ಟೋ ತನಕ ನಾನೆಲ್ಲ ಕರೆಕ್ಟಾಗಿ ಮಾತಾಡಿದ್ದೀನಿ, ಯಾಕಂದರೆ ಎಲ್ಲ ಸರಿಯಾಗೇ ಮಾಡಿದ್ದೀನಿ ನಾನು ಅಷ್ಟು ತನಕ. ನಂದು ಯಾವುದು decisions were not wrong. Even ಅಕಸ್ಮಾತ್ ತಪ್ಪಾಗಿದ್ರು ನನ್ನ ನಿರ್ಧಾರಗಳು ಕೆಲವು ವೈಯಕ್ತಿಕ ಜೀವನದಲ್ಲೆಲ್ಲ I have not regretted ಅಥವಾ I have moved on, ಆಯಿತಾ. ಈ ವಲ್ನರಬಿಲಿಟಿ ಬರುತ್ತೆ ನೋಡಿ, that makes a woman helpless. ಈಗ ನಂಗೆ ಅರ್ಥ ಆಗ್ತಿದೆ ಯಾಕೆ ನಾವು ಯಾವಾಗಲೂ ಅಂದ್ಕೊಳ್ತೀವಿ ಯಾಕಪ್ಪ ಹೊಡೆಸ್ಕೊಂಡು ಬಡಿಸ್ಕೊಂಡು ಅಲ್ಲೇ ಇದ್ದಾರೆ ಅಂತ.
ಕರೆಕ್ಟು,
ಎಷ್ಟು ನರಕ ಯಾತನೆ ಅನುಭವಿಸ್ತಾ ಇರ್ತಾರೆ, ಹೊರ ಬರಲ್ಲ ಯಾಕೆ ಅಂತ.
ಹೌದು. ಆದರೂ ಹೊರಗೆ ಬರೋದಿಲ್ಲ, ಹೊರಗೆ ಬರೋದಿಲ್ಲ.
ಅದು ಒಳಗಿನ ಹೆಣ್ಣು ಮಾಡ್ತಾ ಇರುವಂಥ ಒಂದು ವಲ್ನರಬಲ್ ಮಾಡಿಬಿಟ್ಟಿದ್ದಾಳೆ ಅವಳು ನನ್ನನ್ನು. ಆ ವಲ್ನರಬಲ್ ಏನು ಮಾಡುತ್ತೆ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ನನಗೆ ಯೋಚನೆ ಮಾಡೋಕ್ಕೆ ಬಿಡಲ್ಲ ಅದು.
ಹೌದು.
You know it is, but I feel ಒಂದು ಯಾವುದೇ ಹೆಣ್ಣು ವಲ್ನರಬಲ್ ಸಿಚುವೇಶನಲ್ಲಿ ಅವಳಿಗೆ ಇದ್ದಾಳೆ ಅಂದಾಗ, ಅವಳಿಗೆ ಗೊತ್ತಾಗ್ತಾ ಇದ್ದಾಗ she has to work on it. ಇಲ್ದಿದ್ರೆ ನಾವು ಹೆಲ್ಪ್ಲೆಸ್ ಆಗ್ತೇವೆ, ಆಮೇಲೆ ಇಷ್ಟೇ ಜೀವನ ಅನ್ನೋಂಥದ್ದಾಗತ್ತೆ. ಆಮೇಲೆ ಜೀವನನೇ ಒಂದು ಏನು ನಮ್ಗಲ್ಲಿ ಯಾವುದು ಗೊತ್ತು ಗುರುನೇ ಕಾಣಿಸಲ್ಲ, ಏನು there is no hope, ಹತಾಶೆಯಲ್ಲೇ ಅಷ್ಟೇ, ಇಷ್ಟ ನಡೀತಾ ಇದೆಲ್ಲ, ಅವನಷ್ಟು ತಾನೇ ಹೊಡೆಯೋದು, ಹೊಡಿಲಿ ಅಂತ ಹಾಗಾಗ್ಬಿಡುತ್ತೆ ಅದು ದಿನನಿತ್ಯ.
ಕೊನೆಗೊಂದು ಒಂದು ವೆಜಿಟೇಬಲ್ ಥರ ಅಷ್ಟೇ ಹೊಡಲಿ. ಅದು ದಿನನಿತ್ಯದ ಒಂದು.
ಅವಳ ಸಂಘರ್ಷ ಅಲ್ಲಿಗೆ ಎಂಡಾಗ್ಬಿಡುತ್ತೆ. ಅವಳು ಮತ್ತು ಜೀವನ, ನಾನು ಜೀವನದಲ್ಲಿ ಬದುಕಿ ಸಾಧಿಸಬೇಕು ಅನ್ನುವಂಥದ್ದು ಆ ಇದಿರುತ್ತಲ್ಲ, ತುಡಿತಾ ಇರುತ್ತಲ್ಲ, ಅದೆಲ್ಲ ಮುಳುಗ್ತಾ ಬರುತ್ತೆ ಅಂತ ಹೇಳ್ಬಿಡೋದು. It is when you really, ನನಗೆ ನಿಜ ಗೊತ್ತಿಲ್ಲ ಗಣಪತಿ ಅವರೇ, ನನಗೆ ಇಷ್ಟೆಲ್ಲ ನಂಗೆ ಗೊತ್ತಾಗತ್ತೆ ಅಂತ ನಂಗೆ ಗೊತ್ತಿಲ್ಲ. I don't know how with this I am realising so much ಗೊತ್ತಾ. ನಾವಂದರೆ ಹೆಣ್ಮಕ್ಳ ಬಗ್ಗೆ ಎಲ್ಲ ಮಾತಾಡುವಾಗ ಎಷ್ಟೋ ವೇದಿಕೆಗಳಲ್ಲಿ ಕೇಳಿದ್ದೀವಿ, ಮತ್ತು ಎಷ್ಟೋ ಸಾಧನೆ ಮಾಡಿರೋರು ಕಷ್ಟದಿಂದ ಹೊರಬಂದಿದ್ರು. Yeah, you are okay, you understand, okay ಅವ್ರ ಜೀವನದಲ್ಲಿ ಇದಾಯಿತು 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 ಅಂತ ಕೆಲವರಿಂದ ಪ್ರೇರಣೆನೂ ಬಂದಿದೆ, ಸ್ಫೂರ್ತಿಗಳಿದೆ. ಆದರೆ ಭಾವನೆಗಳ ಅರ್ಥ ನಾನು ಮೋಸ್ಟ್ಲಿ ಆ ಹೆಣ್ಣು ಆಗ್ತಾ ಇದ್ದೀನಲ್ಲ ಈಗ, ಹಾಗಾಗಿ ನನಗೀಗ ಇನ್ನೂ ಹೆಚ್ಚಿನದಾಗಿ ಅರ್ಥ ಆಗ್ತಿದೆ.